ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ನಾವು ಎಷ್ಟೇ ಪಾಸಿಟಿವ್ ಆಗಿದ್ರೂ ನಮ್ಮ ಜೀವನದಲ್ಲಿ ಎಲ್ಲನೂ ಸರಿಯಾಗಿ ನಡೀತಾ ಇರಲ್ಲ. ಯಾವುದೋ ಒಂದು ರೀತಿಯಾದ ಪ್ರಾಬ್ಲಮ್ಸು ಬರ್ತಾನೆ ಇರುತ್ತೆ ನಮಗೆ, ಅಲ್ವಾ? ತುಂಬ ಜನಕ್ಕೆ ಈ ರೀತಿ ಆಗ್ತಾ ಇರುತ್ತೆ. ಆರೋಗ್ಯದ ವಿಷಯದಲ್ಲಿ ಹೆಚ್ಚು ಕಡಿಮೆ ಆಗಿರಬಹುದು ಕೆಲವರಿಗೆ, ಹಣದ ವಿಷಯದಲ್ಲಿ ತುಂಬ ಪ್ರಾಬ್ಲಮ್ಸ್ ಇರಬಹುದು ಕೆಲವರಿಗೆ, ಮನೆಯಲ್ಲಿ ಯಾವಾಗಲೂ ಜಗಳ, ನೆಮ್ಮದಿ ಇಲ್ಲ, ಏನೋ ಒಂಥರ ಗಾಬರಿ, ಟೆನ್ಷನ್ನು, ಒಂಥರ ವಾತಾವರಣನೇ ಸರಿ ಇಲ್ಲ, ಅಥವಾ ಯಾರ ಹತ್ರ ಆದರೂ ನಾವು ಮೋಸ ಹೋಗಿರಬಹುದು. ಎಷ್ಟು ಪ್ರಯತ್ನ ಮಾಡ್ತಿದ್ರೂ ಜಾಬೇ ಸಿಗ್ತಾ ಇರಲ್ಲ ಕೆಲವರಿಗೆ. ಸಿಕ್ಕಿದ್ರೂ ಅದು ಒಂದೊಂದು ಸಲ ಮಾಡೋ ಪರಿಸ್ಥಿತಿ ಇರಲ್ಲ, ಬಿಡಬೇಕಾಗ್ಬಿಡುತ್ತೆ. ಅಥವಾ ಅಪ್ಲೈ ಮಾಡಿರೋ ಜಾಬು ಇನ್ನೇನು ಸಿಗೋ ಥರ ಬಂದು ಕೈ ತಪ್ಪಿ ಹೋಗೋದು, ಅಥವಾ ಮದುವೆ ಇನ್ನೇನು ಫಿಕ್ಸ್ ಆಗೋ ಥರ ಆಗಿ ಕ್ಯಾನ್ಸಲ್ ಆಗೋದು, ರಿಲೇಷನ್ಶಿಪ್ಸಲ್ಲಿ ಪ್ರಾಬ್ಲಮ್ ಆಗೋದು, ಒಂದಷ್ಟು ವರ್ಷ ಚೆನ್ನಾಗಿರ್ತಾರೆ, ಸಡನ್ನಾಗಿ ಯಾವ್ಯಾವುದೋ ಕಾರಣಗಳಿಂದ ದೂರ ಆಗ್ತಾರೆ, ಈ ರೀತಿ ಆಗೋದು. ಈ ಥರ ಹೇಳ್ತಾ ಹೋದರೆ ಇನ್ನೂ ಎಷ್ಟೋ ಥರ ಪ್ರಾಬ್ಲಮ್ಸು ಸುಮಾರು ಜನರ ಲೈಫಲ್ಲಿ ಇದ್ದೇ ಇರುತ್ತೆ. ಈ ರೀತಿ ಎಲ್ಲ ನಡೆಯೋದಕ್ಕೆ ಏನು ಕಾರಣ? ನೀವು ಪಾಸಿಟಿವ್ ಆಗಿದ್ದೀರಾ, ಯೂನಿವರ್ಸ್ನ ನಂಬ್ತಾ ಇದ್ದೀರಾ, ಎಲ್ಲ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸು ಮಾಡ್ಕೊಳ್ತಾ ಇದ್ದೀರಾ, ಆದ್ರೂ ಯಾಕೆ ಈ ಥರ ಪ್ರಾಬ್ಲಮ್ಸ್ ಆಗ್ತಾ ಇದೆ? ಇನ್ನು ಕೆಲವರಲ್ಲಂತೂ ಕಾರಣನೇ ಇಲ್ಲದೇನೆ, ಏನು ಹೇಳ್ಕೊಳ್ಳೋಕೆ ಕಾರಣನೇ ಇರಲ್ಲ, ಆದರೆ ಆ ಫ್ಯಾಮಿಲಿನೇ ಒಡೆದೋಗಿರುತ್ತೆ, ಎಲ್ಲರೂ ಒಬ್ಬರಿಂದ ಒಬ್ಬರು ದೂರ ಆಗಿರ್ತಾರೆ. ಅವ್ರ ಹತ್ರ ಹೋಗಿ ಕೇಳಿದ್ರೆ ಯಾಕೆ ದೂರ ಆದ್ರಿ ಅಂದರೆ ಅವ್ರಿಗೆ ಹೇಳ್ಕೊಳ್ಳೋಕ್ಕೊಂದು ಕಾರಣನೇ ಇರಲ್ಲ. ಅಥವಾ ಇನ್ನೂ ಕೆಲವರಲ್ಲಿ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ, ಚೆನ್ನಾಗಿ ಆಟ ಆಡ್ತಾ ಇರೋ ಮಕ್ಕಳಿಗೆ ಸಡನ್ನಾಗಿ ಕೈ ಕಾಲು ಅಥವಾ ಮಾತು ಎಲ್ಲ ಬಿದ್ದೋಗೋದು, ಈ ರೀತಿ ಎಲ್ಲ ಕೂಡ ಆಗ್ತಾ ಇರುತ್ತೆ. ಅದಕ್ಕೆ ಕಾರಣ ಏನು ಅಂದರೆ ಒಂದು ದೊಡ್ಡ ಕ್ವೆಶನ್ ಮಾರ್ಕ್. ಈ ಥರ ಫಿಸಿಕಲ್ ಪ್ರಾಬ್ಲಮ್ಸ್, ಎಮೋಷ್ನಲ್ ಪ್ರಾಬ್ಲಮ್ಸ್ ಮತ್ತು ನಿದ್ದೆ ಬರದೇ ಇರೋದು. ಸೊ ಯಾವುದಕ್ಕೆ ನಮಗೆ ಕಾರಣ ಅನ್ನೋದು ಗೊತ್ತಾಗ್ತಾ ಇರಲ್ವೋ ಅದಕ್ಕೆ ರೀಸನ್ ಏನು ಅಂದರೆ ಕರ್ಮ. ಸೊ ನಾವು ಇದನ್ನು ತಿಳ್ಕೊಂಡು ಈ ಕರ್ಮನ ನಾವು ಸರಿ ಮಾಡ್ಕೊಂಬಿಟ್ರೆ ನಮ್ಮ ಅರ್ಧಕ್ಕರ್ಧ ಪ್ರಾಬ್ಲಮ್ಸು ಸರಿ ಹೋಗ್ಬಿಡುತ್ತೆ. ಈ ಕರ್ಮ ಅನ್ನೋದು ಎಲ್ಲೆಲ್ಲಿಂದ ಬಂದಿದೆ, ಈಗ ನಾವು ಏನು ಮಾಡಿರೋದಕ್ಕೆ ಈ ಕರ್ಮ ಅನ್ನೋದು ಬಂದಿದೆ, ಈ ಕರ್ಮ ಅನ್ನೋದು ಇರೋದಕ್ಕೆ ನಾವು ಹೇಗೆಲ್ಲ ಸಫರ್ ಆಗ್ತಾ ಇದ್ದೀವಿ. ಸೊ ಈಗ ನಾವು ಈ ವಿಡಿಯೋಲಿ ಏನು ತಿಳ್ಕೊಳ್ತೀವಿ ಅಂದರೆ, ಯೂನಿವರ್ಸ್ ಇದೆ ಅಲ್ವಾ ನಮ್ಮ ಜೊತೆ, ಯೂನಿವರ್ಸ್ ಇರುವಾಗ ಈ ಕರ್ಮನ ನಾವು ಹೇಗೆ ಹ್ಯಾಂಡಲ್ ಮಾಡಬಹುದು? ಕರ್ಮ ಅಂದ್ರೇ ನೆಗೆಟಿವಿಟಿ, ಎಲ್ಲ ಪಾಪಗಳು ಅಲ್ವಾ? ಪಾಪಗಳಂದರೆ ನೆಗೆಟಿವಿಟಿನೇ ಅಲ್ವಾ? ಸೊ ಯೂನಿವರ್ಸ್ ನಮ್ಮ ಜೊತೆ ಇರುವಾಗ ಈ ನೆಗೆಟಿವಿಟಿಯಿಂದ ನಾವು ಹೇಗೆ ಹ್ಯಾಂಡಲ್ ಮಾಡ್ಕೋಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ನಮ್ಮ ಕರ್ಮಗಳಿಂದ ನಾವು ಹೊರಗೆ ಬಂದು ನಮ್ಮ ಸಮಸ್ಯೆಗಳೆಲ್ಲ ತೀರಬೇಕು ಅಂದರೆ ಅದಕ್ಕೆ ನಾವು ಮಾಡಬೇಕಾಗಿರೋದೇನು ಅಂದರೆ, ಫಸ್ಟ್ ಪಾಯಿಂಟು, H'oponopono prayer. ನಾನು ಇನ್ನರ್ ಚೈಲ್ಡ್ದು ಪ್ರೇಯರ್ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಯಾರಿಗೆಲ್ಲ ಸಿಗ್ತಾ ಇಲ್ಲ, ತುಂಬ ಜನ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ, ಅದನ್ನು ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಅದನ್ನು ದಿನಾ ಕೇಳಿಸ್ಕೊಳ್ಳಿ ಅಥವಾ ನೀವೇ ಚಾಂಟ್ ಮಾಡ್ಕೊಳ್ಳಿ. ನೀವು ಒಂದು ವಾರ ದಿನ ಕೇಳಿಸ್ಕೊಂಡ್ರೇ ಆ ವಾರದಲ್ಲೇ ನಿಮಗೆ ನಿಮ್ಮ ಲೈಫಲ್ಲಿ ಎಷ್ಟೊಂದು ಮ್ಯಾಜಿಕಲ್ ಚೇಂಜಸ್ ಆಗೋದನ್ನು ನೀವು ನೋಡ್ತೀರಾ ಪ್ರತ್ಯಕ್ಷವಾಗಿ. ತುಂಬ ಜನಕ್ಕೆ ಅವರ ನೆಗೆಟಿವಿಟಿ ಕ್ಲೆನ್ಸ್ ಆಗಿದೆ, ಅವರಲ್ಲಿರುವಂಥ ಆತಂಕಗಳು, ಸ್ಟ್ರೆಸ್, ಒತ್ತಡ ಈ ಥರದ್ದೆಲ್ಲ ಕೂಡ ಕಡಿಮೆ ಆಗಿದೆ. ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಸರಿ ಹೋಗ್ತಾ ಇದೆ, ಮತ್ತು ಅವರ ರಿಲೇಷನ್ಶಿಪ್ಸಲ್ಲಿ ಪ್ರಾಬ್ಲಮ್ ಸರಿ ಹೋಗ್ತಾ ಇದೆ. ಎಷ್ಟು ಮ್ಯಾಜಿಕಲ್ಲಾಗಿ ವರ್ಕ್ ಆಗ್ತಾ ಇದೆ ಗೊತ್ತಾ ಈ ಹೊಪೊನೊಪೊನೊ ಪ್ರೇಯರ್. ಸೊ ನೀವು ಕೂಡ ಇನ್ಮೇಲೆ ಮಾಡಿ. ದಿನ ಕಂಪಲ್ಸರಿ ಬೆಳಗ್ಗೆ 108 ಸಲ, ರಾತ್ರಿ 108 ಸಲ ಇದನ್ನು ಮಾಡಲೇಬೇಕು ಪ್ರತಿಯೊಬ್ಬರು. ಯಾರಿಗೆಲ್ಲ ಕುತ್ಕೊಂಡು ಅದನ್ನು ಅಷ್ಟೊಂದು ಸಲ ಹೇಳ್ಕೊಳಕ್ಕಾಗಲ್ಲ ಅಂತೀರಾ, ವಿಡಿಯೋ ಇದೆ ನಂದು, ನಾನು ಅದನ್ನು ಹಾಕ್ಕೊಂಡು ಬೇಕಾದ್ರೆ ಜೊತೆಗೆ ಹೇಳ್ಕೊಳ್ಳಿ. ಈ ಹೊಪೊನೊಪೊನೊ ಅಂದ್ರೇ ಕ್ಲೆನ್ಸಿಂಗ್. ಇದೇನಾಗುತ್ತೆ, ನಾವು ಈ ಪ್ರೇಯರ್ನ ದಿನ ಬೆಳಿಗ್ಗೆ ರಾತ್ರಿ ಕೇಳಿಸ್ಕೊಳ್ಳೋದು ಅಥವಾ ಹೇಳೋದ್ರಿಂದ ನಮ್ಮ ಹಳೆ ಕರ್ಮಗಳು, ಹಿಂದಿನ ಜನ್ಮದ್ದೇ ಆಗಿರಲಿ ಈ ಜನ್ಮದ್ದೇ ಆಗಿರಲಿ ಅಥವಾ ನಮ್ಮ ಪೂರ್ವಿಕರಿಂದ ಬರ್ತಿರುವಂಥ ಕರ್ಮಗಳು ಎಲ್ಲವನ್ನ ಅಳಸಾಕತ್ತೆ ಇದು. ಈಗ ನಮಗೆ ಪಾಸಿಟಿವಿಟಿ ಬಗ್ಗೆ ಗೊತ್ತು, ಯೂನಿವರ್ಸ್ ಬಗ್ಗೆ ಗೊತ್ತು, ಆದ್ದರಿಂದ ಅದನ್ನು ಫಾಲೋ ಮಾಡ್ಕೊಂಡು ಹೋಗೋದ್ರಿಂದ ಇನ್ನು ಮುಂದೆ ನಮಗೆ ಯಾವುದು ಕರ್ಮಗಳು ಇರೋದಿಲ್ಲ. ಸೊ ಹಳೆ ಕರ್ಮಗಳನ್ನು ಅಳಿಸೋದಕ್ಕೆ ನಾವು ಈ ಹೊಪೊನೊಪೊನೊ ಪ್ರೇಯರ್ನ ಮಾಡಲೇಬೇಕು. ಬ್ಲ್ಯಾಕ್ ಮ್ಯಾಜಿಕ್ಸ್ ಮಾಡಿರೋಂಥವ್ರಿಗೆಲ್ಲ ಕೂಡ ಈ ಹೊಪೊನೊಪೊನೊ ಪ್ರೇಯರ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಯಾರಿಗಾದ್ರೂ ಕಣ್ಣು ದೃಷ್ಟಿ ಆಗಿದ್ರೆ ಅವ್ರಿಗೆಲ್ಲ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಇದನ್ನು ದಿನ ಬೆಳಿಗ್ಗೆ ರಾತ್ರಿ ಚಾಂಟ್ ಮಾಡೋದ್ರಿಂದ ಅಥವಾ ಕೇಳಿಸ್ಕೊಳ್ಳೋದ್ರಿಂದ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಯಾವುದೆಲ್ಲ ಸ್ಟಕ್ ಆಗಿದೆಯೋ ಅದು ಬೇಗ ಕೂಡ ನಿಮಗೆ ನೆರವೇರುತ್ತೆ. ಈಗ ಎರಡನೇ ಪಾಯಿಂಟ್ ಏನು ಅಂದರೆ, ಸಿದ್ಧಿಗಳ ಥರ ನಾವು ಬಾಳೋದು. ಅದೇನಂದರೆ, ಈಗ ಒಬ್ಬ ಮನುಷ್ಯನ ಪ್ರಾಬ್ಲಮ್ಸು, ಕಷ್ಟಗಳು ಏನಿದೆಯೋ ಅದು ಇನ್ನೊಬ್ಬ ಮನುಷ್ಯನೇ ಅರ್ಥ ಮಾಡ್ಕೊಳ್ಳೋಕ್ಕಾಗೋದು ಅಲ್ವಾ? ಸೊ ನಮ್ಮಗಳ ಜೊತೆನೇ ಇದ್ದು ಈ ಭೂಮಿ ಮೇಲೆ ನಮ್ಮ ಸುತ್ತಮುತ್ತಲೂ ಇದ್ದು ಅವ್ರ ಜೀವನನ ಸಾಗಿಸಿ ಆಮೇಲೆ ಅವರು ಒಂದು ಪವರ್ಗಳನ್ನು ಪಡ್ಕೊಂಡು ಆಮೇಲೆ ಜೀವ ಸಮಾಧಿ ಆಗಿರ್ತಾರೆ. ಇಂಥ ಅವರು ಜನರಿಗೋಸ್ಕರನೇ ಹುಟ್ಟಿರ್ತಾರೆ, ಜನರಿಗೋಸ್ಕರನೇ ಅವರ ಜೀವನವನ್ನು ಮುಂದುವರಿಸಿರ್ತಾರೆ, ಮತ್ತು ಜನರಿಗೋಸ್ಕರನೇ ಅವರು ಜೀವ ಸಮಾಧಿ ಕೂಡ ಆಗಿರ್ತಾರೆ. ಇವರನ್ನೇ ಸಿದ್ಧಿಗಳು ಅಂತೀವಿ. ಇವರು ಈ ಸಿದ್ಧಿಗಳು ಯಾರ ಹತ್ರನೂ ಏನನ್ನು ಅಪೇಕ್ಷೆ ಮಾಡಲ್ಲ. ಅವ್ರಿಗೆ ಗೊತ್ತಿರೋದೆಲ್ಲ ಬರೀ ತ್ಯಾಗ ಮಾಡೋದನ್ನ ಮಾತ್ರ. ಅವ್ರ ಹತ್ರ ಏನೇನಿದೆಯೋ, ಯಾವ್ಯಾವ ಜ್ಞಾನಗಳಿದೆಯೋ ಇನ್ನೇನೇನಿದೆಯೋ ಎಲ್ಲವನ್ನೂ ತ್ಯಾಗ ಮಾಡ್ತಾನೆ ಹೋಗ್ತಾರೆ ಇನ್ನೊಬ್ಬರಿಗೋಸ್ಕರ. ಇನ್ನೊಬ್ಬರಿಗೆ ಅನ್ನದಾನ ಮಾಡೋದು, ಮತ್ತು ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಅವ್ರಿಗೋಸ್ಕರ ಇವರು ಪ್ರಾರ್ಥನೆಗಳನ್ನು ಮಾಡೋದು, ಈ ರೀತಿಯಾಗಿ ಅವ್ರ ಜೀವನವನ್ನು ಸಾಗಿಸ್ತಾರೆ. ಅಂಥವರಲ್ಲಿ ವೈಬ್ರೇಷನ್ನು ತುಂಬ ಹೈ ಲೆವೆಲಲ್ಲಿರುತ್ತೆ, ಅದಕ್ಕೆ ಅವ್ರಿಗೆ ತುಂಬ ಪವರ್ಸ್ ಇರೋದು. ಸೊ ಈಗ ಈ ಸಿದ್ಧಿಗಳ ಮೂಲಕ ನಮ್ಮ ಕರ್ಮಗಳನ್ನು ಹೇಗೆ ಕಳೆಯೋದು ಅಂತ ಅನ್ಕೊಳ್ತಾ ಇದ್ದೀರಾ ಅಲ್ವಾ? ಹೇಗೆ ಅಂತ ಅಂದರೆ, ಅವರು ಎಲ್ಲಿ ಸಮಾಧಿಯಾಗಿರ್ತಾರೋ, ಯಾಕೆಂದರೆ ಅವ್ರು ಸಮಾಧಿ ಆಗಿದ್ರೂ ಅವ್ರ ಪವರ್ ಮಾತ್ರ ಹಾಗೆ ಇರುತ್ತೆ, ಅವರ ವೈಬ್ರೇಷನ್ಸ್ ಭೂಮಿ ಮೇಲೆ ಇರುತ್ತೆ. ಹಾಗಾಗಿ ಅವರು ಎಲ್ಲೆಲ್ಲಿ ಸಮಾಧಿ ಆಗಿರ್ತಾರೋ ಅಂಥ ಜಾಗದಲ್ಲಿ ಹೋಗಿ ನಾವು ಪ್ರಾರ್ಥನೆಗಳನ್ನು ಮಾಡೋದು, ಅಥವಾ ಸಾಧ್ಯವಾದಲ್ಲಿ ಒಂದು ಇಡೀ ರಾತ್ರಿ ಅಲ್ಲಿ ನಮ್ಮ ಸಮಯನ ಕಳೆದು ಬರೋದು. ಆಗ ಆ ವೈಬ್ರೇಷನ್ಸ್ನ ನಾವು ತಗೊಂಡಿರ್ತೀವಿ. ಯಾಕೆಂದರೆ ಈ ಸಿದ್ಧಿಗಳೇನು ಮಾಡ್ತಾರೆ ಅಂದರೆ ನಮಗೆ ದೇವರನ್ನ ತೋರಿಸ್ತಾರೆ, ಅವರು ನಮಗೆ ಒಂದು ಜೀವನದ ದಾರಿಯನ್ನ ತೋರಿಸ್ತಾರೆ, ಯಾವ ಮೋಕ್ಷ ಹೇಗೆ ಪಡಿಬೋದು ಅನ್ನೋದನ್ನ ಹೇಳ್ಕೊಡ್ತಾರೆ. ಬರೀ ಸಮಾಧಿ ಅಲ್ಲ, ಕೆಲವು ಕಡೆ ಈ ಥರ ಗುರುಗಳಿಗೆ ಗುಡಿಯನ್ನೇ ಕಟ್ಟಿರ್ತಾರೆ. ಅಂತಹ ದೇವಸ್ಥಾನಗಳಲ್ಲಿ ಕೂಡ ನಾವು ಹೋಗಿ ಪ್ರಾರ್ಥನೆಗಳನ್ನು ಮಾಡ್ಕೋಬೋದು. ಸೊ ನಮ್ಮ ಪಾಪಗಳೆಲ್ಲ ಕಡಿಮೆ ಆಗಬೇಕು ಅಂತ ಅಂದರೆ ಈ ರೀತಿಯಾದ ಗುರುಗಳ ದೇವಸ್ಥಾನ ಎಲ್ಲೆಲ್ಲಿರುತ್ತೋ ಅಲ್ಲಿ ಹೋಗಿ ನಾವು ನಿತ್ಯವೂ ಪ್ರಾರ್ಥನೆಗಳನ್ನು ಮಾಡೋದು, ಅಥವಾ ಒಂದು ರಾತ್ರಿ ಅಲ್ಲೇ ಸ್ಟೇ ಮಾಡಿ ಬರೋದು. ಈ ರೀತಿ ಮಾಡಿದಾಗ ನಮ್ಮ ಪಾಪಗಳು ಸುಮಾರು ಕಡಿಮೆ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ನಮ್ಮ ಲೈಫಲ್ಲಿ ಎಲ್ಲೆಲ್ಲಿ ಏನೇನು ಸ್ಟಕ್ ಆಗಿದೆಯೋ ಅಥವಾ ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಆಗಿದೆಯೋ ಅದೆಲ್ಲ ಸುಧಾರಣೆ ಆಗ್ತಾ ಹೋಗುತ್ತೆ. ಹೇಗೆ ಅಂದರೆ, ಇವಾಗ ನೀವು ಎಲ್ಲೋ ಹೋಗ್ತಾ ಇರ್ತೀರ, ಕಾರಲ್ಲೋ ಅಥವಾ ಬಸ್ಸಲ್ಲೋ ಯಾವುದೋ ಒಂದು ವಾಹನದಲ್ಲಿ, ನಿಮಗೇನಾದರೂ ಅಲ್ಲಿ ಒಂದು ಪ್ರಾಣ ಹೋಗೋ ಥರ ಒಂದು ಅಪಘಾತ, ಆಕ್ಸಿಡೆಂಟ್ ಆಗುತ್ತೆ ಅಂತ ಅಂದ್ಕೊಳ್ಳಿ. ಈ ರೀತಿ ನೀವೇನಾದರೂ ಎಲ್ಲಾದರೂ ಹೋಗಿ ಬಂದಿದ್ರೆ ಅವರು ಹೇಗೆ ಕಾಪಾಡ್ತಾರೆ, ಅವರ ವೈಬ್ರೇಷನ್ಸ್ ನಮ್ಮನ್ನು ಹೇಗೆ ಕಾಪಾಡುತ್ತೆ ಯೂನಿವರ್ಸ್ ಮೂಲಕ ಅಂದರೆ, ನಮ್ಮ ಪ್ರಾಣ ಹೋಗೋದ್ರ ಬದಲು ಒಂದು ಸಣ್ಣದಾಗಿ ಎಲ್ಲಾದರೂ ಗಾಯ ಆಗಿ ನಾವು ಬದುಕುಳಿಯೋದು, ಅಥವಾ ಸಣ್ಣದಾಗಿ ಏನಾದರೂ ಫ್ರ್ಯಾಕ್ಚರ್ಗಳಾಗಿ ಬದುಕುಳಿಯೋದು, ಈ ರೀತಿಯಾಗಿ ಕಾಪಾಡ್ತಾರೆ. ಅಂದರೆ ನಮ್ಮ ಕರ್ಮ ಸ್ವಲ್ಪನಾದರೂ ಕಡಿಮೆ ಆಗಿದೆ ಅಂತ ಅರ್ಥ. ಆಗ ಈಗ ನಿಮಗೆ ಈ ಸಿದ್ಧಿಗಳ ದೇವಸ್ಥಾನ ಇದೆಲ್ಲ ಎಲ್ಲಿರುತ್ತೆ ಅಂತ ಅನ್ಕೊಳ್ತೀರಾ? ಯಾಕಿಲ್ಲ, ನಮ್ಮ ಸಾಯಿಬಾಬಾ ಇದ್ದಾರೆ, ರಾಘವೇಂದ್ರ ಸ್ವಾಮಿ ಇದ್ದಾರೆ, ಇವರೆಲ್ಲ ಸಿದ್ಧಿಗಳೇ ಅಲ್ವಾ? ಸೊ ಅವರ ಗುರುಗಳವರು, ಅವರ ದೇವಸ್ಥಾನಗಳಿಗೆ ಯಾರ್ಯಾರು ಗುರುಗಳಿದಾರೋ ಈ ಗುರುಗಳ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ನಿಮಗೆ ಈ ರೀತಿ ತುಂಬಾ ಒಳ್ಳೇದಾಗ್ತಾ ಹೋಗುತ್ತೆ ನಿಮ್ಮ ಲೈಫಲ್ಲಿ. ಸೊ ಪ್ರತಿನಿತ್ಯ ಗುರುವಾರ ಗುರುವಾರ ಈ ರೀತಿ ಗುರುಗಳ ದೇವಸ್ಥಾನಕ್ಕೆ ಹೋಗೋದನ್ನು ಒಂದು ಅಭ್ಯಾಸ ಮಾಡ್ಕೊಂಬಿಡಿ. ಮೂರನೇ ಪಾಯಿಂಟ್ ಬಂದು ಕಷ್ಟದಲ್ಲಿರುವವ್ರಿಗೆ ಸಹಾಯ ಮಾಡೋದು, ಮತ್ತು ಯಾರಿಗೆ ಊಟ ಒಂದು ಹೊತ್ತು ಊಟ ಕೂಡ ಇರಲ್ವೋ ಅಂಥವ್ರಿಗೆ ಅಟ್ಲೀಸ್ಟ್ ಒಂದು ಹೊತ್ತು ಊಟನಾದರೂ ಕೊಡಿಸೋದು. ಈಗ ಸಹಾಯ ಯಾವ ರೀತಿ ಮಾಡೋದು ಅಂತೀರಾ? ಹಣದ ಸಹಾಯ ಮಾಡಬೇಕು ಅಂತೇನಿಲ್ಲ. ಯಾರಿಗಾದರೂ ಕೆಲಸ ಇಲ್ಲದೆ ಇರ್ತಾರೆ, ನಿಮಗೆಲ್ಲಾದರೂ ಗೊತ್ತಿರೋ ಜಾಗದಲ್ಲಿ ಅಂಥವ್ರಿಗೆ ಒಂದು ಸಣ್ಣ ಕೆಲಸನಾದರೂ ಪರವಾಗಿಲ್ಲ ಕೊಡಿಸಿದಾಗ ಅವರು ಎಷ್ಟು ಕೃತಜ್ಞತೆ ಇರುತ್ತೆ ಅವರಲ್ಲಿ ನಿಮಗೆ, ಆಗ ನಿಮ್ಮ ಪಾಪ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ಯಾರು ಹಸ್ಕೊಂಡು ರೋಡಲ್ಲಿ ಅಲ್ಲಿ ಇಲ್ಲಿ ಇರ್ತಾರೆ, ಸಣ್ಣ ಮಕ್ಕಳು, ವಯಸ್ಸಾದವರೆಲ್ಲ ಇರ್ತಾರೆ, ಅಂಥವ್ರಿಗೆ ಅಲ್ಲೇ ಪಕ್ಕದಲ್ಲಿ ಎಲ್ಲಾದರೂ ಹೋಟೆಲ್ ಇರುತ್ತೆ, ಒಂದೇ ಒಂದು ಹೊತ್ತು ಅಲ್ಲಿ ಏನೋ ಒಂದು ಅವ್ರಿಗೆ ತಿನ್ನಕ್ಕೆ ಕೊಟ್ಬಿಟ್ರೆ ಅದರಿಂದ ಅವ್ರ ಕಣ್ಣಲ್ಲಿ ಕಾಣಿಸೋ ಆ ಕೃತಜ್ಞತಾ ಭಾವನೆ ಇರುತ್ತಲ್ವ, ಅದರಿಂದ ನಮಗೆ ನಮ್ಮ ಪಾಪಗಳಿಂದ ಸ್ವಲ್ಪ ವಿಮುಕ್ತಿ ಸಿಗುತ್ತೆ. ಅಷ್ಟೇ ಅಲ್ಲ, ಯಾರಾದರೂ ವಯಸ್ಸಾದವ್ರು ಇರ್ತಾರೆ, ಹೆಂಗಸರು ಅಥವಾ ಗಂಡಸರೇ ಕೂಡ ಯಾವುದಾದ್ರೂ ಗಾಡಿಗಳನ್ನು ತಳ್ಕೊಂಡು ಹೋಗ್ತಾ ಇರ್ತಾರೆ, ಕಷ್ಟಪಡ್ತಾ ಇರ್ತಾರೆ. ನಾವು ನೋಡಿ ನೋಡದೆ ಸುಮ್ಮನೆ ಹೋಗೋ ಬದಲು ಒಂದು ಕೈ ಹಾಕಿ ಸ್ವಲ್ಪ ತಳ್ಳಿ ಕೊಟ್ಬಿಟ್ರೆ ಅವ್ರಿಗೆ ಅವ್ರ ಕಣ್ಣಲ್ಲಿ ಆ ಕೃತಜ್ಞತೆ ಭಾವನೆ ಇರುತ್ತಲ್ವ, ಆ ಕೃತಜ್ಞತೆ ಭಾವನೆಯಿಂದನೇ ನಮ್ಮ ಪಾಪಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಬರೀ ಮನುಷ್ಯರಿಗೆ ಅಂತ ಅಲ್ಲ, ರೋಡಲ್ಲಿ ಯಾರು ಸಾಕದೇ ಇರುವಂಥ ರೋಡಲ್ಲಿ ಇರುತ್ತಲ್ವ ಸ್ಟ್ರೇ ಡಾಗ್ಸು ಮತ್ತು ಹಸುಗಳು, ಇಂಥದಕ್ಕೆಲ್ಲ ಕುಡಿಯೋದಕ್ಕೆ ನಿಮ್ಮ ಮನೆ ಹೊರಗಡೆ ನೀರಿಡಿ, ಅದಕ್ಕೆ ನಿಮ್ಮ ಕೈಲಾದಷ್ಟು ಆಹಾರವನ್ನು ಕೊಡಿ. ಇದನ್ನೆಲ್ಲ ಎಸ್ಪೆಷಲಿ ಹಸುವಿಗೆ ನೀವು ಎಷ್ಟು ಆಹಾರ ಕೊಡ್ತೀರೋ ಅಷ್ಟು ನಿಮ್ಮ ಪಾಪಕರ್ಮಗಳು ಬೇಗ ಕಡಿಮೆ ಆಗುತ್ತೆ. ನೀವೇನಾದರೂ ನಿಮ್ಮ ಮನೆಯಲ್ಲಿ ಸೆಲೆಬ್ರೇಷನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಒಂದು ಬರ್ಡೇ ಆಗಲಿ, ವೆಡ್ಡಿಂಗ್ ಆ್ಯನಿವರ್ಸರಿ, ಈ ಥರ ಏನಾದರೂ ಒಂದು ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ಆ ಸೆಲೆಬ್ರೇಷನ್ಸಲ್ಲಿ ಆ ಊಟನ ಇನ್ನಷ್ಟು 100 ಜನಕ್ಕೆ ಮಾಡ್ತಾ ಇರೋ ಊಟನ ಒಂದು 110 ಜನಕ್ಕೆ ಮಾಡಿ, ಆ 10 ಜನರ ಊಟನ ಎಲ್ಲಾದರೂ ಅನಾಥಾಶ್ರಮ ಅಥವಾ ವೃದ್ಧಾಶ್ರಮ ಅಂತ ಕಡೆ ಕೊಟ್ಟಾಗ ಅವರಲ್ಲಿ ಬರುವಂಥ ಆ ಕೃತಜ್ಞತೆ ಭಾವನೆ ಇರುತ್ತಲ್ವ, ಅದರಿಂದ ನಿಮ್ಮ ಪಾಪಗಳು ಕಡಿಮೆ ಆಗುತ್ತೆ. ಅಥವಾ ನಿಮ್ಮ ಸೆಲೆಬ್ರೇಷನ್ನಲ್ಲೇ ಇನ್ನೊಂಚೂರು ಉಳಿತಾಯ ಮಾಡಿ, ಆ ಉಳಿತಾಯ ಮಾಡಿರೋ ಹಣವನ್ನು ಬೇಕಾದರೂ ನೀವು ಕೊಡಬಹುದು. ನೆಕ್ಸ್ಟ್ ಪಾಯಿಂಟ್ ಬಂದು, ನಿಮ್ಮ ಪಾಪಕರ್ಮಗಳೆಲ್ಲ ಕಳೀಬೇಕು ಅಂದರೆ ನೀವು ಯಾವುದಾದ್ರೂ ಒಂದು ಅನಿಮಲ್ನ ದತ್ತತೆ ತಗೊಳ್ಳಿ. ತಗೊಂಡು ಅದನ್ನು ಅಡಾಪ್ಟ್ ಮಾಡಿಕೊಂಡು ಅದಕ್ಕೆ ಅದು ಇರೋವರೆಗೂ ಅದಕ್ಕೆ ಬೇಕಾಗಿರುವಂಥ ಎಲ್ಲವನ್ನ ನೋಡ್ಕೊಳ್ಳಿ. ಅಡಾಪ್ಟ್ ಅಂದರೆ ನೀವೇನು ಅಡಾಪ್ಟ್ ಮಾಡಿ ಮನೆಯಲ್ಲಿ ತಗೊಂಡು ಬಂದು ಇಟ್ಕೋಬೇಕು ಅಂತೇನಿಲ್ಲ. ಈಗೆಲ್ಲ ಅಡಾಪ್ಷನ್, ಅನಿಮಲ್ ಅಡಾಪ್ಷನ್ ಇದೆ. ಅಲ್ಲಿ ಹೋಗಿ ನೀವು ಗೂಗಲಲ್ಲಿ ನೋಡಿದ್ರೆ ಸಿಗುತ್ತೆ. ಅಲ್ಲಿ ಹೋಗಿ ನೀವು ಆ ಒಂದು ಪರ್ಟಿಕ್ಯುಲರ್ ಪಶುಗೆ ಏನು ಬೇಕು ಅದರ ನೀಡ್ಸ್ ಎಲ್ಲ ನೀವು ನಿಮ್ಮ ಹಣದಿಂದ ನೀವು ನೋಡ್ಕೊಳ್ಳೋದು. ಅವ್ರು ಹೇಳ್ತಾ ಇರ್ತಾರೆ ಯಾವಾಗ ಯಾವಾಗ ಅದಕ್ಕೆ ಏನೇನು ಬೇಕು, ಹುಷಾರಿಲ್ಲ ಅಂದಾಗ ಅಥವಾ ಬೇರೆ ಟೈಮಲ್ಲಿ ಅದಕ್ಕೆ ಬೇಕಾಗಿರುವಂಥ ಆಹಾರಕ್ಕೆ ಇದಕ್ಕೆಲ್ಲ ಎಷ್ಟು ಖರ್ಚಾಗುತ್ತೋ ಅದನ್ನು ನೀವು ಕೊಡ್ತಾ ಹೋಗೋದು, ಆಗಾಗ ಹೋಗಿ ಅದನ್ನು ನೋಡಿಕೊಂಡು ಮಾತಾಡಿಸ್ಕೊಂಡು ಬರೋದು. ಈ ರೀತಿ ನೀವು ಅನಿಮಲ್ ಅಡಾಪ್ಷನ್ ಮಾಡಿಕೊಂಡಾಗ ತುಂಬಾ ನಿಮ್ಮ ಪಾಪಗಳು ಬೇಗ ಕಳೆಯುತ್ತೆ. ಅದರಲ್ಲೂ ಯಾವುದಾದ್ರೂ ಒಂದು ಹಸು ಮತ್ತು ಕರುನ ನೀವೇನಾದರೂ ಅಡಾಪ್ಟ್ ಮಾಡ್ಕೊಂಡ್ಬಿಟ್ರೆ ಅಲ್ಲಿಗೆ ನಿಮ್ಮ ಮುಕ್ಕಾಲು ಭಾಗ ಒಂದು ಕರ್ಮಗಳೆಲ್ಲ ಕಳೀತು ಅಂತ ಅನ್ಕೋಬೋದು. ಯಾಕೆಂದರೆ ಅದು ಇರೋವರೆಗೂ ಅದು ಊಟ ಮಾಡ್ತಾ ಇರೋದು ನಿಮ್ಮಿಂದಾನೆ. ಅದು ಅದಕ್ಕೆ ಹುಷಾರಿಲ್ಲ ಅಂದ್ರೂ ಅದು ಸರಿ ಮಾಡ್ಕೊಳ್ತಾ ಇರೋದು ನಿಮ್ಮಿಂದಾನೆ, ಅದು ಬದುಕ್ತಾ ಇರೋದೇ ನಿಮ್ಮಿಂದ ಅಲ್ವಾ. ಹಾಗಾಗಿ ನಿಮ್ಮ ಪಾಪಕರ್ಮಗಳು ಬೇಗ ಕಳೆಯೋದಲ್ದೆ ನಿಮ್ಮ ಪುಣ್ಯ ಜಾಸ್ತಿ ಆಗ್ತಾ ಇರುತ್ತೆ. ಯಾವಾಗ ಪುಣ್ಯದ ಫಲ ಜಾಸ್ತಿ ಆಗ್ತಾ ಇರುತ್ತೋ ಕರ್ಮ ಈ ಕಡೆ ಡೌನ್ ಆಗ್ತಾ ಬರ್ತಾ ಇರುತ್ತೆ. ಈ ರೀತಿ ಅಡಾಪ್ಷನ್ ಮಾಡ್ಕೊಂಡಾಗ ಏನಾಗುತ್ತೆ, ನೀವು ಯಾವ ಅನಿಮಲ್ನ ಅಡಾಪ್ಟ್ ಮಾಡ್ಕೊಂಡಿರ್ತೀರೋ ಆ ಅನಿಮಲ್ ಸುತ್ತ ಇರುವಂಥ ಆರಾ ಏನಿರುತ್ತಲ್ವಾ ಅದು ಗ್ರ್ಯಾಟಿಟ್ಯೂಡಲ್ಲೇ ಇರುತ್ತೆ. ನೀವು ಯಾವಾಗ ಹೋಗಿ ಆಗಾಗ ಅದನ್ನು ಮುಟ್ಟಿ ಮಾತಾಡಿಸ್ಕೊಂಡು ನೋಡಿಕೊಂಡು ಬರ್ತೀರೋ ಆ ಗ್ರ್ಯಾಟಿಟ್ಯೂಡ್ ಇರುವಂಥ ಆರಾನ ನೀವು ಟಚ್ ಮಾಡಿದಾಗ ಆ ಗ್ರ್ಯಾಟಿಟ್ಯೂಡ್ ನಿಮ್ಮಲ್ಲಿ ಬರುತ್ತೆ. ಆಗ ನಿಮ್ಮ ಪಾಪಗಳು ಕರ್ಮಗಳೆಲ್ಲ ಕಡಿಮೆ ಆಗುತ್ತೆ. ಆಗೇನಾಗುತ್ತೆ, ನಿಮ್ಮಲ್ಲಿ ಗ್ರ್ಯಾಟಿಟ್ಯೂಡ್ ಫೀಲಿಂಗು ಜಾಸ್ತಿ ಆಗುತ್ತೆ. ನಿಮ್ಮಲ್ಲಿ ಯಾವಾಗ ಗ್ರ್ಯಾಟಿಟ್ಯೂಡ್ ಫೀಲಿಂಗ್ ಜಾಸ್ತಿ ಆಗುತ್ತೋ ಆಗ ನಿಮ್ಮ ವೈಬ್ರೇಷನ್ ತುಂಬ ಹೈಯಲ್ಲಿರುತ್ತೆ. ಆಗ ನೀವು ಏನೇನು ಮ್ಯಾನಿಫೆಸ್ಟ್ ಮಾಡ್ಕೊಳ್ತೀರೋ ಎಲ್ಲವೂ ಬೇಗ ಸಿಗ್ತಾ ಹೋಗುತ್ತೆ. ಐದನೇ ಪಾಯಿಂಟ್ ಬಂದು ಸೆಲ್ಫ್ ಲವ್. ನಮ್ಮ ಮೇಲೆ ನಮಗೆ ಪ್ರೀತಿ ಇರಬೇಕು, ನಮ್ಮ ಮೇಲೆ ನಮಗೆ ಗೌರವ ಅನ್ನೋದಿರಬೇಕು, ನಮ್ಮನ್ನು ನಾವು ಕ್ಷಮಿಸುವಂಥ ಒಂದು ಗುಣ ಇರಬೇಕು, ನಮ್ಮನ್ನು ನಾವು ಆಶೀರ್ವಾದ ಮಾಡುವಂಥ ಗುಣ ಇರಬೇಕು. ಸೊ ನಮ್ಮ ಪಾಪ ಕರ್ಮಗಳು ನಾವು ಕಡಿಮೆ ಮಾಡ್ಕೋಬೇಕು ಅಂದರೆ ಈ ನಾಲ್ಕು ತುಂಬ ತುಂಬ ಮುಖ್ಯವಾಗಿದೆ. ನೀವು ಮಾಡಿರೋಂಥ ಯಾವುದೋ ಒಂದು ಕೆಲಸನ ನೆನೆಸ್ಕೊಂಡು ಯಾವಾಗಲೂ ಗಿಲ್ಟ್ ಫೀಲ್ ಆಗೋದು, ಅಥವಾ ನಿಮ್ಮನ್ನು ನೀವೇ ಬೈಕೊಳ್ಳೋದು, ನಿಮ್ಮನ್ನು ನೀವೇ ನಿಮಗೆ ನೀವೇ ಶಾಪ ಕೊಟ್ಕೊಳ್ಳೋದು, ಈ ಥರದ್ದೆಲ್ಲ ಮಾಡಿದಾಗ ನಿಮ್ಮ ವೈಬ್ರೇಷನ್ ಏನಾಗುತ್ತೆ, ತುಂಬ ಲೋ ಆಗಿಬಿಡುತ್ತೆ. ಆಗ ನೀವು ಅದನ್ನೇ ನಿಮ್ಮ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀರ. ಅದೇ ನಿಮ್ಮ ಸೆಲ್ಫ್ ಲವ್, ಸೆಲ್ಫ್ ರೆಸ್ಪೆಕ್ಟು ಮತ್ತು ಸೆಲ್ಫ್ ಫರ್ಗಿವ್ನೆಸ್ ಮತ್ತು ಸೆಲ್ಫ್ ಬ್ಲೆಸ್ಸಿಂಗ್ಸ್, ಇದು ನಾಲ್ಕು ಇದ್ದಾಗ ನಿಮ್ಮಲ್ಲಿ ನಿಮ್ಮ ವೈಬ್ರೇಷನ್ ಯಾವಾಗಲೂ ಹೈ ಲೆವೆಲಲ್ಲಿರುತ್ತೆ. ಆಗ ನಮ್ಮ ವೈಬ್ರೇಷನ್ ಯಾವಾಗ ಹೈ ಲೆವೆಲಲ್ಲಿರುತ್ತೋ ನಾವು ಮಾಡಿರುವಂಥ ತಪ್ಪುಗಳೆಲ್ಲ ಕೂಡ ಅಳಿಸ್ತಾ ಹೋಗುತ್ತೆ. ಅಂದರೆ ಎರೇಸ್ ಆಗ್ತಾ ಹೋಗುತ್ತೆ. ಆಗ ಪಾಪ ಕರ್ಮಗಳು ಕೂಡ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಕನ್ನಡಿಯಲ್ಲಿ ನೋಡ್ಕೊಂಡಾಗೆಲ್ಲ ನಿಮಗೆ ಏನು ಫೀಲ್ ಬರುತ್ತೆ? ಆ ಕನ್ನಡಿಯಲ್ಲಿ ಕಾಣಿಸ್ತಾ ಇರುವ ಆ ವ್ಯಕ್ತಿನ ನೋಡಿ, ಅಂದರೆ ನಿಮ್ಮನ್ನು ನೀವೇ ನೋಡಿದಾಗ ಏನು ಫೀಲ್ ಆಗುತ್ತೆ ನಿಮಗೆ? ನಿಮಗೇನಾದರೂ ಆ ವ್ಯಕ್ತಿ ಪ್ರಪಂಚದಲ್ಲಿರುವಂಥ ಅದ್ಭುತವಾದ ವ್ಯಕ್ತಿ ಥರ ಕಾಣಿಸ್ತಾ ಇದ್ದಾರಾ? ಅವ್ರು ಹೇಗಾದರೂ ಇರಲಿ, ಇರ್ರೆಸ್ಪೆಕ್ಟಿವ್ ಆಫ್ that, ತುಂಬ ಸುಂದರವಾಗಿ ಆತ್ಮಗೌರವದಿಂದ ಸೆಲ್ಫ್ ಕಾನ್ಫಿಡೆನ್ಸಿಂದ ಕಾಣಿಸ್ತಾ ಇದ್ದಾರಾ? ಆಗ ನೋಡಿ ನಿಮ್ಮ ವೈಬ್ರೇಷನ್ ಹೇಗೆ ಜಾಸ್ತಿ ಆಗುತ್ತೆ, ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಹೇಗೆ ಬೇಗ ಬೇಗ ಸಿಗ್ತಾ ಹೋಗುತ್ತೆ. ಅದೇ ನೀವು ಕನ್ನಡಿಯಲ್ಲಿ ನೋಡಿಕೊಂಡು ನಾನು ಬೆಳ್ಳಗಿಲ್ಲ, ನಾನು ಕಪ್ಪಗಿದ್ದೀನಿ, ನಾನು ದಪ್ಪ ಇದ್ದೀನಿ, ನಾನು ಸಣ್ಣ ಇದ್ದೀನಿ, ನಾನು ಕುಳ್ಳ ಇದ್ದೀನಿ, ನಾನು ಉದ್ದ ಇದ್ದೀನಿ, ಈ ಥರ ನಿಮ್ಮಲ್ಲಿ ನೀವೇ ತಪ್ಪನ್ನು ಹುಡುಕ್ತಾ ಹೋದ, ಅಂದರೆ ತಪ್ಪಲ್ಲ, ನಿಮ್ಮಲ್ಲಿ ನೀವೇ ಒಂದು ಕೊರತೆಯನ್ನು ಹುಡುಕ್ತಾ ಹೋದಾಗ ನಿಮ್ಮನ್ನು ನೀವೇ ಅಗೌರವ ಮಾಡ್ದಂಗಾಗತ್ತೆ. ಆಗ ನಿಮ್ಮ ವೈಬ್ರೇಷನ್ ತುಂಬ ಲೋ ಆಗುತ್ತೆ. ನೀವು ಎಷ್ಟೇ ಪಾಸಿಟಿವ್ ಆಗಿದ್ದರೂ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಯಾವುದೂ ನಡೆಯಲ್ಲ. ನೀವು ಯಾರ ಜೊತೆನಾದರೂ ಮಾತಾಡಬೇಕಾದ್ರೂ ನಿಮ್ಮನ್ನು ನಾವು ತುಂಬ ಜನನ ಅಬ್ಸರ್ವ್ ಮಾಡಿ ಅವರನ್ನು ಅವರೇ ಹೀಯಾಳಿಸ್ಕೊಳ್ತಾರೆ. ಅದೆಲ್ಲ ಮಾಡಿದಾಗ ಏನಾಗುತ್ತೆ, ಅವರ ಇನ್ನರ್ ಚೈಲ್ಡನ್ನು ಅವರು ಅಗೌರವ ಮಾಡ್ತಾ ಇದ್ದಾರೆ, ಅಗೌರವ ಕೊಡ್ತಾ ಇದ್ದಾರೆ, ಅಂದರೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ಆವಾಗ ಏನಾಗುತ್ತೆ, ವೈಬ್ರೇಷನ್ ಲೋ ಆಗುತ್ತೆ. ವೈಬ್ರೇಷನ್ ಲೋ ಆದಾಗ ನಮ್ಮ ಕರ್ಮಗಳಿನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇನ್ನು ಮುಂದೆ ನೀವೇನೇ ಮಾಡ್ತಾ ಇರಿ ಅಥವಾ ಕನ್ನಡಿಲಿ ನೋಡಿದಾಗಲೂ ಆಗ ನಿಮ್ಮ ಮೇಲೆ ನಿಮಗೆ ಪ್ರೀತಿ ಇರಬೇಕನ್ನೋದು ನೆನಪಲ್ಲಿಟ್ಕೊಳ್ಳಿ, ನಿಮ್ಮ ಮೇಲೆ ನಿಮಗೆ ರೆಸ್ಪೆಕ್ಟ್ ಇರಬೇಕು ಅನ್ನೋದನ್ನು ನೆನಪಿಟ್ಕೊಳ್ಳಿ. ನೀವು ಏನೆಲ್ಲ ಮಾಡಿದ್ರೋ ಇಷ್ಟು ವರ್ಷಗಳಲ್ಲಿ ಇಲ್ಲಿವರೆಗೂ ಅದಕ್ಕೆಲ್ಲದಕ್ಕೂ ನಿಮ್ಮನ್ನು ನೀವೇ ಕ್ಷಮಿಸಿ. ಯಾಕೆಂದರೆ ಈಗ ನೀವು ತಿಳ್ಕೊಂಡಿದ್ದೀರಾ ಅದೆಲ್ಲ ತಪ್ಪು ಅಂತ. ಹಾಗಾಗಿ ನಿಮ್ಮನ್ನು ನೀವೇ ಕ್ಷಮಿಸ್ಬಿಡಿ, ಗಿಲ್ಟಲ್ಲಿ ಬದುಕಬೇಡಿ. ಮತ್ತು ನಿಮ್ಮನ್ನು ನೀವೇ ಆಶೀರ್ವಾದ ಮಾಡ್ಕೊಳ್ಳಿ, ಎಲ್ಲ ಚೆನ್ನಾಗಾಗತ್ತೆ ಇನ್ನು ಮುಂದೆ. ಕನ್ನಡಿಲಿ ನೋಡ್ಕೊಂಡಾಗ ನೀನು ಇನ್ನು ಮುಂದೆ ಫುಲ್ಲು ಸಂತೋಷವಾಗಿರ್ತೀಯ, ಎಲ್ಲ ಚೆನ್ನಾಗಾಗತ್ತೆ, ಈ ರೀತಿಯಾಗಿ ಸೆಲ್ಫ್ ಬ್ಲೆಸ್ಸಿಂಗ್ಸಲ್ಲಿ ಇರಿ. ಇನ್ನೊಂದು ವಿಷಯ ಏನಂದರೆ, ನಮ್ಮನ್ನು ನಾವು ಹೇಗೆ ನೋಡ್ತೀವೋ ಬೇರೆಯವರು ಕೂಡ ನಮ್ಮನ್ನು ಅದೇ ರೀತಿಯಲ್ಲಿ ನೋಡ್ತಾರೆ. ನಮಗೆ ನಾವು ಎಷ್ಟು ಪ್ರೀತಿ ಕೊಡ್ತೀವೋ ಬೇರೆಯವರಿಂದನೂ ಅಷ್ಟೇ ಪ್ರೀತಿನ ಪಡ್ಕೊಳ್ತೀವಿ. ನಮಗೆ ನಾವು ಎಷ್ಟು ಗೌರವ ಕೊಡ್ತೀವೋ ಬೇರೆಯವರು ಕೂಡ ನಮ್ಗೆ ಅಷ್ಟೇ ಗೌರವನ ಕೊಟ್ಟಿರ್ತಾರೆ. ನಮ್ಮನ್ನು ನಾವು ಎಷ್ಟು ಕ್ಷಮಿಸ್ತೀವೋ ಬೇರೆಯವರು ಕೂಡ ನಮ್ಮನ್ನು ಅಷ್ಟೇ ಕ್ಷಮಿಸ್ತಾರೆ. ನಮಗೆ ನಾವು ಎಷ್ಟು ಆಶೀರ್ವಾದ ಮಾಡ್ಕೊಳ್ತೀವೋ ಬೇರೆಯವರಿಂದನೂ ಅದನ್ನೇ ಪಡ್ಕೊಳ್ತೀವಿ. ಯಾಕೆಂದರೆ ಅದನ್ನೇ ಅಲ್ವಾ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಇರ್ತೀವಿ ನಮ್ಮ ಲೈಫಲ್ಲಿ. ಈಗ ಲಾಸ್ಟ್ ಪಾಯಿಂಟ್ ಏನಂದರೆ, ನೆಗೆಟಿವಿಟಿನ ನೀವು ಆದಷ್ಟು ಅವಾಯ್ಡ್ ಮಾಡಬೇಕು. ಈಗ ದಿನ ಇದ್ದ ಕಡೆ ರಾತ್ರಿನೂ ಇದೆ, ಒಳ್ಳೇದಿದ್ದ ಕಡೆ ಕೆಟ್ಟದೂ ಇದೆ. ಒಂದು ಕಾಯಿನ್ನ ನೋಡಿಕೊಂಡ್ರು ಅದಕ್ಕೆ ಎರಡು ಮುಖಗಳಿದೆ. ಅದೇ ರೀತಿ ಎಲ್ಲಿ ಪಾಸಿಟಿವ್ ಇದೆಯೋ ಅಲ್ಲಿ ನೆಗೆಟಿವ್ ಕೂಡ ಇದೆ. ಈಗ ಪಾಸಿಟಿವ್ ಒಂದು ಕಡೆ, ನೆಗೆಟಿವ್ ಒಂದು ಕಡೆ ಅಂತ ಇಟ್ಕೊಂಡಾಗ ನಾವು ನಮ್ಮ ಆಲೋಚನೆಗಳು, ನಮ್ಮ ಭಾವನೆಗಳು, ನಮ್ಮ ಅನಿಸಿಕೆ, ನಮ್ಮ ನಂಬಿಕೆಗಳು, ನಾವು ಮಾಡುವಂಥ ಕೆಲಸಗಳು, ಈ ನಾಲ್ಕು ಹೇಗೆ ನಾಲ್ಕು ಚಕ್ರಗಳು, ನಮ್ಮ ಲೈಫ್ನ ನಾಲ್ಕು ಚಕ್ರಗಳಿದು. ಈ ಚಕ್ರಗಳೇ ನಮ್ಮ ಲೈಫ್ನ ನಡೆಸ್ಕೊಂಡು ಹೋಗ್ತಾ ಇರುವಂಥದ್ದು. ಯಾವ್ಯಾವುದು? ನಮ್ಮ ಅನಿಸಿಕೆಗಳು, ನಮ್ಮ ಅಂದರೆ ಥಾಟ್ಸು, ನಮ್ಮ ಫೀಲಿಂಗ್ಸು, ನಮ್ಮ ನಂಬಿಕೆಗಳು ಮತ್ತು ನಮ್ಮ ಕೆಲಸಗಳು, ನಾವು ಮಾಡುವಂಥ ಕೆಲಸಗಳು. ಈ ನಾಲ್ಕು ಚಕ್ರಗಳ ಮೇಲೇ ನಮ್ಮ ಜೀವನ ನಡೀತಿದೆ. ಈ ನಾಲ್ಕು ಚಕ್ರಗಳಲ್ಲಿ ಪಾಸಿಟಿವಿಟಿ ಇತ್ತು ಅಂದರೆ ನಾವು ನಮ್ಮ ಲೈಫಲ್ಲಿ ಬರೀ ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತಿರ್ತೀವಿ. ಎಲ್ಲಿಗೆ ಹೋದರೂ ಅಲ್ಲಿ ಬರೀ ನಮಗೆ ಒಳ್ಳೇದೇ ನಡೀತಾ ಇರುತ್ತೆ. ನಮಗೆ ನಾವು ಸುಮ್ಮನೆ ಇದ್ರೂ ನಮ್ಮನ್ನು ಹುಡುಕೊಂಡು ಬಂದು ಒಳ್ಳೇದು ನಮಗೆ ಕಾಣಿಸ್ತಾ ಇರುತ್ತೆ, ನಮಗೆ ನಡೀತಾ ಇರುತ್ತೆ. ಅಥವಾ ನಾವು ಈ ನಾಲ್ಕು ಚಕ್ರಗಳಲ್ಲಿ ನೆಗೆಟಿವಿಟಿನ ತುಂಬಿಕೊಂಡಿದ್ದಾಗ, ನೆಗೆಟಿವ್ ಆಲೋಚನೆಗಳನ್ನು ಮಾಡೋದು, ನೆಗೆಟಿವ್ ಭಾವನೆಗಳಲ್ಲಿ ಎಮೋಷನ್ಸಲ್ಲಿರೋದು, ಈ ಥರ ಎಲ್ಲ ಇದ್ದಾಗ ಎಲ್ಲಿ ಹೋದರೂ ನಮಗೆ ಬರೀ ನೆಗೆಟಿವಿಟಿನೇ ಕಾಣಿಸ್ತಾ ಇರುತ್ತೆ, ನೆಗೆಟಿವಿಟಿನೇ ಸಿಗ್ತಾ ಇರುತ್ತೆ ನಮ್ಮ ಲೈಫಲ್ಲಿ. ಸೊ ಈಗ ನಮಗೆ ನೆಗೆಟಿವ್ ಅಂದರೆ ಏನು ಗೊತ್ತು, ಪಾಸಿಟಿವ್ ಅಂದರೆ ಏನು ಗೊತ್ತು. ಈಗ ನಮ್ಗೆ ಆಲ್ರೆಡಿ ನಮಗೆ ಪಾಪಗಳು, ಕರ್ಮ ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ನಮ್ಮ ಹಿಂದಿನ ಜನ್ಮದಲ್ಲಿ ನಾವೇನಾಗಿದ್ವಿ, ಏನು ಮಾಡಿದ್ವಿ ಯಾರಿಗೂ ಗೊತ್ತಿಲ್ಲ. ಈಗ ಅದನ್ನು ಕಳ್ಕೋಬೇಕಲ್ವಾ? ಕಳ್ಕೋಬೇಕು ಅಂದರೆ ನಾವು ಈಗ ಈಗಿರುವಂಥ ಕಷ್ಟಗಳನ್ನು ನೋಡಿಕೊಂಡು ಮೈಂಡನ್ನು ನೆಗೆಟಿವಿಟಿಲಿ ತುಂಬಿಕೊಂಡಿದ್ದಾಗ ಹೇಗೆ ನಾವು ಮತ್ತೆ ಆ ಪಾಪಗಳಿಂದ ವಿಮುಕ್ತರಾಗಕ್ಕಾಗತ್ತೆ? ಕರ್ಮಗಳಿಂದ ಇನ್ನಷ್ಟು ಆ್ಯಡ್ ಮಾಡ್ತಾ ಹೋಗ್ತೀವಿ ಅಲ್ವಾ? ಮತ್ತದು ಮತ್ತೆ ಮುಂದಿನ ಜನ್ಮಕ್ಕೂ ಹೋಗ್ತಾ ಇರುತ್ತೆ. ಇಷ್ಟೆಲ್ಲ ಗೊತ್ತಿದ್ಮೇಲೆ ನಿಮಗೆ ನೆಗೆಟಿವ್ ಥಾಟ್ ಬರ್ತಾ ಇದೆ ಅಂತಲೂ ಗೊತ್ತು. ನಿಮ್ಗೆ ಯಾವಾಗ ನಿಮ್ಮ ಬಂದಿರೋ ಥಾಟ್ ನೆಗೆಟಿವ್ ಅಂತ ಗೊತ್ತೋ ಅದನ್ನು ಇಮಿಡಿಯೇಟಾಗಿ ಪಾಸಿಟಿವ್ ಆಗಿ ಚೇಂಜ್ ಮಾಡ್ಕೊಂಬಿಡಿ. ಯಾವಾಗೆಲ್ಲ ಒಂದು ನೆಗೆಟಿವ್ ಥಾಟ್ ಬರುತ್ತೋ ಆಗ ಒಂದು ಹೊಪೊನೊಪೊನೊ ಪ್ರೇಯರ್ ನಾಲ್ಕು ಫ್ರೇಸ್ಗಳು ಒಂದ್ಸಲ "I am so sorry, please forgive me, thank you, I love you" ಅಂತ ಹೇಳ್ಕೊಂಬಿಟ್ಟಾಗ ಅದು ನಮ್ಮ ಕರ್ಮಗಳಲ್ಲಿ ಸೇರ್ಕೊಳ್ಳಲ್ಲ. ಯಾವಾಗೆಲ್ಲ ನಮಗೆ ಕೋಪ ಬರುತ್ತೋ ಇಮಿಡಿಯೇಟಾಗಿ ಈ ಹೊಪೊನೊಪೊನೊ ಪ್ರೇಯರ್ನ ಒಂದು ಸಲ ಹೇಳ್ಕೊಳ್ಳಿ. ದುಃಖ ಆಗತ್ತಾ, ಇದನ್ನು ಒಂದು ಸಲ ಹೇಳ್ಕೊಳ್ಳಿ. ಈ ರೀತಿ ಪ್ರತಿ ಸಲ ಮಾಡ್ತಾ ಮಾಡ್ತಾ ಇದನ್ನೊಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಆಮೇಲೆ ನೋಡ್ತಾ ಇರಿ, ನಿಮಗೆ ಮುಂದಕ್ಕೆ ಈ ನೆಗೆಟಿವ್ ಥಾಟ್ಸು ನಿಧಾನಕ್ಕೆ ಫೇಡ್ ಆಗ್ತಾ ಹೋಗುತ್ತೆ, ಅಂದರೆ ಬರೋದೇ ಇಲ್ಲ. ಯಾಕೆಂದರೆ ನಿಮಗೆ ಗೊತ್ತಾಗ್ತಾ ಇರುತ್ತಲ್ವಾ, ಓ ಈ ನೆಗೆಟಿವ್ ಥಾಟ್ ಬಂದಿದೆ, ನಾನು ಇದನ್ನು ಅಳಿಸ್ಬೇಕು ಅಂತ ಹೊಪೊನೊಪೊನೊ ಹೇಳ್ಕೊಳ್ತೀರಾ. ಸೊ ನೆಕ್ಸ್ಟ್ ಟೈಮ್ ಆ ನೆಗೆಟಿವ್ ಬರೋದೇ ಇಲ್ಲ ನಿಮ್ಮ ಮೈಂಡ್ಗೆ. ಇದನ್ನ ನೀವು ಅಭ್ಯಾಸ ಖಂಡಿತ ಮಾಡಿಕೊಳ್ಳೇಬೇಕು, ನಿಮ್ಮ ಕರ್ಮಗಳನ್ನು ನೀವು ಕಡಿಮೆ ಮಾಡ್ಕೋಬೇಕು ಅಂದರೆ.
ಸೊ ಇಷ್ಟು ಸ್ನೇಹಿತರೆ, ಈ 6 ಪಾಯಿಂಟ್ಗಳನ್ನು ಫಾಲೋ ಮಾಡಿಕೊಂಡು ನಿಮ್ಮ ಕರ್ಮಗಳೇನಿದೆಯೋ ಎಷ್ಟಿದೆಯೋ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ತಾ ಹೋಗಿ. ಈ ನಾನು ಹೇಳಿರುವಂಥ 6 ಪಾಯಿಂಟ್ಸ್ ಕೂಡ ಯೂನಿವರ್ಸ್ ನಮ್ಮ ಹತ್ರ ಬಯಸ್ತಾ ಇರುವಂಥ ರೂಲ್ಸೇ ಅಲ್ವಾ? ನಾವು ಯಾವಾಗ ಈ 6 ಪಾಯಿಂಟ್ಸು ಫಾಲೋ ಮಾಡ್ತೀವೋ ಆಗ ಯೂನಿವರ್ಸ್ಗೆ ನಮ್ಮ ಮೇಲೆ ಪ್ರೀತಿ ಬರುತ್ತೆ, ನಾವು ಏನೆಲ್ಲ ಕೇಳ್ಕೊಳ್ತೀವೋ ಅದು ಕೊಡ್ತಾ ಹೋಗುತ್ತೆ. ಹಾಗಾಗಿ ನೀವು ಇದನ್ನೆಲ್ಲ ಫಾಲೋ ಮಾಡಿ ನಿಮ್ಮ ಲೈಫಲ್ಲಿ ನಿಮ್ಗೆ ಏನೇನು ಬೇಕೋ ಎಲ್ಲವನ್ನ ಪಡ್ಕೊಂಡು ಆನಂದವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯಗಳಿಂದ ತುಂಬ ಚೆನ್ನಾಗಿರಬೇಕು ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ. ಇಷ್ಟೊತ್ತು ತಾಳ್ಮೆಯಿಂದ ಕೇಳಿದ ಪ್ರತಿಯೊಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.